ಹಾಸನದಲ್ಲಿ ವಿಕೃತ ಕಾಮಿಯೊಬ್ಬ ಇದ್ದಾನೆ, ಆತನನ್ನ ಕೆಳಗಿಳಿಸುವಂತಹ ಪ್ರಯತ್ನ ಆಗಬೇಕು, ಅಂತಹ ಕೆಲಸ ಆಗಬೇಕು ಅಂತ ಹಾವೇರಿಯಲ್ಲಿ ಚಿತ್ರನಟ Prakash Raj ಹೇಳಿಕೆ ಕೊಟ್ಟಿದ್ದಾರೆ. ಯಾವುದೇ ಸರ್ಕಾರ ಇದ್ರೂ ನಾನು ಅಂದ್ರೆ ನಾವು ವಿರೋಧ ಪಕ್ಷದವರು ಅಷ್ಟೇ, ಯಾವ ಪಕ್ಷದವನೂ ಅಲ್ಲ, ನಾನು ನಿಮ್ಮ ಪಕ್ಷದವನು ಅಂತ ಹೇಳಿಕೆ ಕೊಟ್ಟಿದ್ದಾರೆ Prakash Raj. ಹಾಸನ ಜಿಲ್ಲೆಯಲ್ಲಿ ವಿಕೃತ ಕಾಮಿಯೊಬ್ಬ ಇದ್ದಾನೆ, ಈ ಚುನಾವಣೆಯಲ್ಲಿ ಅವನನ್ನ ಕೆಳಗಿಳಿಸುವಂತಹ ಕೆಲಸ ಆಗಬೇಕು ಎಂದಿದ್ದಾರೆ.
ಹೆಣದ ಮೇಲೆ ರಾಜಕೀಯ ಮಾಡೋದು, ಒಂದು ನೇಹ ಪ್ರಕರಣ ಇಟ್ಕೊಂಡು ಎಷ್ಟು ರಾಜಕೀಯ ಮಾಡ್ತಾರೆ ಅದರಲ್ಲಿ. ಒಂದು ಹೆಣ್ಣು ಮಗಳ ಮೇಲೆ ಆ ಥರದ್ದಾದ್ರೆ ನಾವು ಒಂದು ಸಮಾಜ ಯಾಕೆ ಹೇಗೆ ಪ್ರತಿಕ್ರಿಯಿಸಬೇಕು? ಕರ್ನಾಟಕದಲ್ಲಿ ಎಲ್ಲಾ ಕಡೆ ನಡೀತಾ ಇದೆ. ಅಯ್ಯಯ್ಯೋ, ನಮ್ಮ ಹೆಣ್ಣು ಮಕ್ಕಳನ್ನು ಯಾಕೆ ಈ ಹುಡುಗರಿಗೆ ನಡೆಸ್ಕೊಳ್ತಿದ್ದಾರೆ, ಈ ವಿಕೃತ ಮನೋಭಾವ ಹೇಗೆ ಬಂತು, ಬೆಳೆಸಿದ ತಪ್ಪ, ಯಾರು ಇವ್ರನ್ನ ಮಾಡಿಸ್ತಿದ್ದಾರೆ ಅಂತ ಯೋಚನೆ ಮಾಡ್ಬೇಕಾ? ಅದು ಒಂದು ಧರ್ಮದವರು, ಒಂದು ಜಾತಿಯವರು, ಒಂದು ಕೋಮುನವರು ಅಂತ ಅದಕ್ಕೆ ಧರ್ಮದ ಲೇಪ ಹಚ್ಚಬೇಕಾ? ಇವತ್ತು ಹಾಸನದಲ್ಲಿ ಒಬ್ಬ ವಿಕೃತ ಕಾಮಿ ಮಾಡಿದ ಅವನು ಯಾರೋ ಅವನಿಗೆ ಶಿಕ್ಷೆ ಆಗ್ಲಿ, ಆದ್ರೆ ಆ ಎರಡು ಸಾವಿರ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡುವ ಹಕ್ಕು ಒಂದು ಒಂದು ಆತ್ಮಸಾಕ್ಷಿ ಇದೆಯಾ ಈ ಮಹಾಪ್ರಭುಗಳಿಗೆ, ಈ ಚಾಣಕ್ಯರಿಗೆ ಮತ್ತು ಎಲ್ಲ ರಾಜಕೀಯ ಪಕ್ಷಗಳಿಗೆ? ಇವರು ನಿಮ್ಮ ಹಿಂದೂ ಹೆಣ್ಣು ಮಕ್ಕಳು ಅಲ್ವೇ? ಅದರ ಬಗ್ಗೆ ಮಾತನಾಡೋದಿಲ್ವೇ? ಎಚ್ಚರವಾಗಿರ್ಬೇಕು. ಇಂಥವ್ರು ಇನ್ನು ಯಾವಾಗ ನಮ್ಮ ಅಂಗನವಾಡಿಯವರಿಗೆ, ಆಶಾ ಕಾರ್ಯಕರ್ತೆಯರಿಗೆ, ಕಾರ್ಮಿಕರಿಗೆ ಅವರ ಕಣ್ಣಿನ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.